ಹತ್ತನೆಯ ತರಗತಿ ಪ್ರಥಮ ಭಾಷೆ kannada, ಪಾಠ ಒಂದು, ನಮ್ಮ ಭಾಷೆ. ನಮ್ಮ ಭಾಷೆ ಪಾಠದ ಹೆಚ್ಚುವರಿ ಪ್ರಶ್ನೋತ್ತರಗಳು. ಒಂದು ವಾಕ್ಯದ ಪ್ರಶ್ನೋತ್ತರಗಳು. ಪ್ರಶ್ನೆ ಒಂದು, ಮಾನವನು ಇತರ ಜಂತುಗಳಿಗಿಂತ ಹೇಗೆ ಭಿನ್ನವಾಗಿದ್ದಾನೆ? ಉತ್ತರ, ಮಾನವನು ತನ್ನ ವಿಶಿಷ್ಟ ಮೇಧಾಶಕ್ತಿಯಿಂದ ಜಂಗಮ ಜಗತ್ತಿನ ಇತರ ಜಂತುಗಳಿಗಿಂತ ಭಿನ್ನವಾಗಿದ್ದಾನೆ. ಪ್ರಶ್ನೆ ಎರಡು, ಕಿರಿಯ ಪ್ರಾಣಿಗಳು ಹಿರಿಯ ಪ್ರಾಣಿಗಳಿಂದ ಕಾರ್ಯ ಮಾಡುವುದನ್ನು ಹೇಗೆ ಕಲಿಯುತ್ತವೆ? ಉತ್ತರ, ಅನುಕರಣೆಯ ಮೂಲಕ ಕಿರಿಯ ಪ್ರಾಣಿಗಳು ಹಿರಿಯ ಪ್ರಾಣಿಗಳಿಂದ ಕಾರ್ಯ ಮಾಡುವುದನ್ನು ಕಲಿಯುತ್ತವೆ. ಪ್ರಶ್ನೆ ಮೂರು, ವಿಶ್ವದ ಬಹುಭಾಷಾ ಪ್ರಪಂಚದಲ್ಲಿ ಸುಮಾರು ಎಷ್ಟು ಸಾವಿರ ಭಾಷೆಗಳಿವೆ? ಉತ್ತರ, ವಿಶ್ವದ ಬಹುಭಾಷಾ ಪ್ರಪಂಚದಲ್ಲಿ ಸುಮಾರು ನಾಲ್ಕು ಸಾವಿರ ಭಾಷೆಗಳಿವೆ. ಪ್ರಶ್ನೆ ನಾಲ್ಕು, ಭಾಷೆಗಳು ಬೇರೆ ಬೇರೆಯಾಗಿ ಬೆಳೆದು ಬರಲು ಕಾರಣಗಳೇನು? ಉತ್ತರ, ದೇಶ, ಕಾಲ, ವಂಶ, ಪರಂಪರೆ ಇತ್ಯಾದಿ ಕಾರಣಗಳಿಂದ ಅವು ಬೇರೆ ಬೇರೆಯಾಗಿ ಭಿನ್ನ ಭಿನ್ನ ಸನ್ನಿವೇಶಗಳಲ್ಲಿ ಬೆಳೆದು ಬಂದಿವೆ. ಪ್ರಶ್ನೆ ಐದು, ವ್ಯಾವಹಾರಿಕ ಭಾಷೆ ಎಂದರೇನು? ಉತ್ತರ, ವ್ಯಾವಹಾರಿಕ ಭಾಷೆ ಎಂದರೆ ಜೀವಂತವಾಗಿರುವ ಭಾಷೆಯಾಗಿದ್ದು ಜನರು ಮಾತನಾಡಲು, ವ್ಯವಹರಿಸಲು ಬಳಸುತ್ತಾರೆ. ಪ್ರಶ್ನೆ ಆರು, ಗ್ರಾಂಥಿಕ ಭಾಷೆ ಎಂದರೇನು? ಉತ್ತರ, ಗ್ರಾಂಥಿಕ ಭಾಷೆ ಎಂದರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾದ ಬರವಣಿಗೆ ಹೊಂದಿರುವ ಭಾಷೆ. ಪ್ರಶ್ನೆ ಏಳು, ಕನ್ನಡಕ್ಕೆ ಪ್ರಾಚೀನ ಕಾಲದಿಂದ ಯಾವ ಭಾಷೆಯ ಪೋಷಣೆ ದೊರಕುತ್ತಾ ಬಂದಿದೆ? ಉತ್ತರ, ಕನ್ನಡಕ್ಕೆ ಪ್ರಾಚೀನ ಕಾಲದಿಂದ ಸಂಸ್ಕೃತ ಭಾಷೆಯ ಪೋಷಣೆ ದೊರಕುತ್ತಾ ಬಂದಿದೆ. ಪ್ರಶ್ನೆ ಎಂಟು, ಕವಿಗಳು kannada ಅಭಿವೃದ್ಧಿ ಹೊಂದಬೇಕಾದರೆ ಏನು ಮಾಡಬೇಕೆಂದು ಸಾರಿದ್ದಾರೆ? ಉತ್ತರ, ಕವಿಗಳು kannada ಅಭಿವೃದ್ಧಿ ಹೊಂದಬೇಕಾದರೆ kannada ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದ್ದಾರೆ. ಪ್ರಶ್ನೆ ಒಂಬತ್ತು, ಸಜೀವ ಭಾಷೆಯ ಲಕ್ಷಣವೇನು? ಉತ್ತರ, ನೆರೆಹೊರೆಯ ಭಾಷೆಗಳಲ್ಲಿ ಕೊಳುಕೊಡುಗೆಯ ವ್ಯವಹಾರ ಹೊಂದಿರುವುದು ಸಜೀವ ಭಾಷೆಯ ಲಕ್ಷಣವಾಗಿದೆ. ಪ್ರಶ್ನೆ ಹತ್ತು, ದ್ವಿಭಾಷಾ ಪ್ರದೇಶಗಳೆಂದರೇನು? ಉತ್ತರ, ಎರಡೆರಡು ಭಾಷೆಗಳನ್ನು ಮಾತನಾಡುವ ಜನರಿರುವ ಗಡಿ ಪ್ರದೇಶಗಳನ್ನು ದ್ವಿಭಾಷಾ ಪ್ರದೇಶಗಳೆನ್ನುವರು. ಮೂರು ನಾಲ್ಕು ವಾಕ್ಯದ ಪ್ರಶ್ನೋತ್ತರಗಳು. ಪ್ರಶ್ನೆ ಒಂದು, ಮೊಲೆಯೂಡುವ ಪ್ರಾಣಿಗಳ ಸಾಮಾನ್ಯ ಸಂಸ್ಕೃತಿಯನ್ನು ತಿಳಿಸಿ. ಉತ್ತರ, ಮಕ್ಕಳಿಗೆ ಮೊಲೆಯೂಡುವ ಎಲ್ಲ ಪ್ರಾಣಿಗಳು ಚಲನವಲನಗಳ ವಿಷಯವಾಗಿ, ಆಹಾರ ವಿಚಾರಗಳ ವಿಚಾರವಾಗಿ ತಮ್ಮ ಮಕ್ಕಳಿಗೆ ಸಹಜವಾಗಿ ತರಬೇತು ಕೊಡುತ್ತವೆ. ಅನುಕರಣೆಯ ಮೂಲಕ ಕಿರಿಯವು ಹಿರಿಯ ಪ್ರಾಣಿಗಳಂತೆ ಕಾರ್ಯ ಮಾಡುವುದು ಅವುಗಳ ಸಾಮಾನ್ಯ ಸಂಸ್ಕೃತಿಯಾಗಿದೆ.
ಪ್ರಶ್ನೆ ಎರಡು, ಪ್ರಾಚೀನ ಕಾಲದಲ್ಲಿ kannada ಭಾಷೆಗೆ ಸಂಸ್ಕೃತ ಭಾಷೆಯ ಪೋಷಣೆ ಮತ್ತು ಪ್ರಭಾವಗಳ ಬಗ್ಗೆ ತಿಳಿಸಿ. ಉತ್ತರ, ಕನ್ನಡಕ್ಕೆ ಬಹಳ ಪ್ರಾಚೀನ ಕಾಲದಿಂದಲೂ ಸಂಸ್ಕೃತದ ಪೋಷಣೆ ದೊರೆಯು ದೊರೆಯುತ್ತಾ ಬಂದಿದೆ. ವೈದಿಕ ಹಾಗೂ ಜೈನ ಧಾರ್ಮಿಕ ತತ್ವಗಳನ್ನು ಕನ್ನಡದಲ್ಲಿ ವಿವರಿಸಬೇಕೆಂಬ ಅಭಿಲಾಷೆಯಿಂದ ಅನೇಕ ಪಂಡಿತರು ಉತ್ತಮ ಕಾವ್ಯಗಳನ್ನು ರಚಿಸಿದರು. ಆದರೆ ಅವರಲ್ಲಿ ಅನೇಕರು ಕನ್ನಡವನ್ನು ಸಂಸ್ಕೃತಮಯವನ್ನಾಗಿ ಮಾಡಿಬಿಟ್ಟರು. kannada ಮಾತ್ರ ತಿಳಿದವರಿಗೆ ಅವರ ರಚನೆ ಕಬ್ಬಿಣದ ಕಡಲೆಯೇ ಆಯಿತು. ಅವರ ಉದ್ದುದ್ದ ವಾಕ್ಯಗಳಲ್ಲಿ ಎಲ್ಲ ಸಂಸ್ಕೃತ ಶಬ್ದಗಳೇ ಇದ್ದು ಒಂದು ಕ್ರಿಯಾಪದ ಮಾತ್ರ ಕನ್ನಡದಲ್ಲಿ ಇರುತ್ತಿತ್ತು. ಪ್ರಶ್ನೆ ಮೂರು, kannada ಭಾಷೆಗೆ ಸಂಸ್ಕೃತದ ಮಿಶ್ರಣವನ್ನು ಕುರಿತು ನಯಸೇನನ ಅಭಿಪ್ರಾಯವೇನು? ಉತ್ತರ, ನಯಸೇನ ಕವಿ ಹನ್ನೆರಡನೆಯ ಶತಮಾನದಲ್ಲಿ ಕನ್ನಡದ ಮೇಲೆ ಸಂಸ್ಕೃತದ ಅತಿಯಾದ ಪ್ರಭಾವವನ್ನು ಗಮನಿಸಿ, ಸಂಸ್ಕೃತದಲ್ಲಿ ಹೇಳುವುದಾದರೆ ಪೂರ್ಣವಾಗಿ ಸಂಸ್ಕೃತದಲ್ಲೇ ಹೇಳಿ, ಶುದ್ಧವಾದ ಕನ್ನಡದಲ್ಲಿ ಸಂಸ್ಕೃತವನ್ನು ತಂದಿಕ್ಕಬೇಡಿ, ತುಪ್ಪ ಮತ್ತು ಎಣ್ಣೆಯನ್ನು ಬೆರೆಸಿ ಸೇವಿಸಿದಂತೆ ರುಚಿ ಕೆಡುತ್ತದೆ. ನಮಗೆ ತುಪ್ಪವೂ ಬೇಕು, ಎಣ್ಣೆಯೂ ಬೇಕು, ಸಂಸ್ಕೃತವೂ ಬೇಕು, ಕನ್ನಡವೂ ಬೇಕು, ಆದರೆ ಎಣ್ಣೆ ತುಪ್ಪದ ಅಸ್ವಾದು ಮಿಶ್ರಣ ಬೇಡ ಎಂದು ಅಭಿಪ್ರಾಯಪಟ್ಟಿದ್ದಾನೆ. ಪ್ರಶ್ನೆ ನಾಲ್ಕು, ಒಂದು ಸಜೀವ ಭಾಷೆಯ ನೆರೆಹೊರೆಯ ಭಾಷೆಗಳೊಂದಿಗಿನ ಕೊಡು ಕೊಳುಕೊಡುಗೆ ವ್ಯವಹಾರದ ಮಹತ್ವವೇನು? ಒಂದು ಭಾಷೆಯ ಅನ್ಯ ಭಾಷೆಯಿಂದ ಏನನ್ನೂ ಎರವಲಾಗಿ ತೆಗೆದುಕೊಳ್ಳಬಾರದೆಂದು ಯಾರೂ ತಿಳಿಯಲಾಗದು. ನೆರೆಹೊರೆಯ ಭಾಷೆಗಳಲ್ಲಿ ಕೊಳುಕೊಡುಗೆಯ ವ್ಯವಹಾರ ನಡೆದೇ ನಡೆಯುತ್ತದೆ, ನಡೆಯಲೇಬೇಕು. ಅದು ಸಜೀವ ಭಾಷೆಯ ಲಕ್ಷಣ. ಆದರೆ ಸ್ವೀಕರಿಸುವಾಗ ತನ್ನತನವನ್ನು ಕಳೆದುಕೊಳ್ಳದಂತೆ ಕಾಪಾಡಿಕೊಳ್ಳಬೇಕು. ಹಿಂದೆ ಸಂಸ್ಕೃತ ಪ್ರಾಕೃತ ಭಾಷೆಗಳಿಂದ ತತ್ಸಮ ತದ್ಭವಗಳಾಗಿ ಅನೇಕ ಶಬ್ದಗಳನ್ನು kannada ತನ್ನಲ್ಲಿ ಅಳವಡಿಸಿಕೊಂಡಿದೆ. ಸಂದರ್ಭದ ಪ್ರಶ್ನೆ, ಸುಲಿದ ಬಾಳೆಯ ಹಣ್ಣಿನಂತೆ. ಆಯ್ಕೆ. ಈ ವಾಕ್ಯವನ್ನು ಎಂ ಮರಿಯಪ್ಪ ಭಟ್ಟ ಅವರು ಬರೆದಿರುವ kannada ಸಂಸ್ಕೃತಿ ಪ್ರಬಂಧ ಸಂಕಲನದಿಂದ ಆಯ್ದ ನಮ್ಮ ಭಾಷೆ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ, kannada ಭಾಷೆಯು ಹದಗೊಂಡ ಬಗೆಯನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಮಹಾಲಿಂಗರಂಗನ ಈ ಮಾತನ್ನು ಉಲ್ಲೇಖಿಸಿದ್ದಾರೆ. ಶರಣರು, ಕವಿಗಳು, ದಾಸರು ತಮ್ಮ ತಮ್ಮ ಅನುಭವ ಸಾರವನ್ನು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಪಡಿಸಿದರು. ಹಾಗೆ ಹದಗೊಂಡ ಕನ್ನಡವು ಸುಲಿದ ಬಾಳೆಯ ಹಣ್ಣಿನಂತೆ, ಚಿಗುರು ತೆಗೆದ ಕಬ್ಬಿನಂತೆ, ಉಷ್ಣ ಅಳಿದ ಹಾಲಿನಂತೆ ಸುಲಭವೂ ರುಚಿಯುಳ್ಳದ್ದು ಆಗಿದೆ ಎಂದು ಮ ಕವಿ ಮಹಾಲಿಂಗರಂಗ ವರ್ಣಿಸಿದ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ, kannada ಭಾಷೆಯು ಸಕಲ ಕನ್ನಡಿಗರಿಗೂ ಸುಲಭವಾಗಿ ಅರ್ಥವಾಗುವಂತೆ ಸುಲಭವೂ ಸಹಜವೂ ಆಗಿ ಬೆಳೆದು ಬಂದ ಬಗೆಯು ಕವಿಯ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಧನ್ಯವಾದಗಳು.